ಇಷ್ಟು ಬೇಗ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ರೀ ಯಾವುದೇ ಕೂಡ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡಿರಿ, ಮಧ್ಯಾಹ್ನ 2:30 ಆಗಿದೆ. 2:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮೊದಲೇ ಸ್ವಲ್ಪ ಎಂಟ್ರೆನ್ಸ್ ಅಂದರೆ ಮೊದಲು ಸ್ಟಾರ್ಟಿಂಗ್ನೇ ಜಾಸ್ತಿ ಮಾತಾಡ್ಬಿಡ್ತೀನೇನೋ ಗೊತ್ತಿಲ್ಲ, ಆದರೆ ಒಂದು ವಿಷಯನ ಶೇರ್ ಮಾಡಿಕೊಂಡು ನನ್ನ ಲಾಗಲ್ಲಿ ನನ್ನ ರೋಟೀನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮೊದಲಿಗೆ ಎಲ್ಲರಿಗೂ ನಿನ್ನೆ ನಮ್ಮ ಅಜ್ಜಿ ತೀರ್ಕೊಂಡಿದ್ರು ನೋಡ್ರಿ ಫ್ರೆಂಡ್ಸ. ಪೋಸ್ಟ್ ಹಾಕಿದ್ದೆ, ಹಾಗೆ ವಾಟ್ಸಪ್ಪಲ್ಲಿ ಕೂಡ ನನ್ನ ಸ್ಟೇಟಸ್ನ ನೋಡಿ ಸಾಕಷ್ಟು ಜನ ಅದಕ್ಕೆ ರಿಪ್ಲೈ ಕೊಟ್ಟಿದ್ದೀರಾ. ಅಚಾನಕ್ಕಾಗಿ ಅಜ್ಜಿಗೆ ಇಷ್ಟು ಜಲ್ದಿ ಇಷ್ಟು ಬೇಗ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ರೀ. ಯಾವುದೇ ಕೂಡ ಯಾವುದೂ ಸ್ವಲ್ಪನೂ ಸೂಚನೆ ಇಲ್ಲಾರ್ದೇ ಅಚಾನಕ್ಕಾಗಿ ರಾತ್ರಿ 2:30ಗೆ ಫೋನ್ ಬಂತ್ರಿ ಫ್ರೆಂಡ್ಸ. ಗುರುವಾರ ಹೊತ್ತು ಬೆಳಗ್ಗೆ ಆದರೆ ಗುರುವಾರ ರೀ, ಆ ಟೈಮಲ್ಲಿ ರಾತ್ರಿ 2:30ಗೆ ಫೋನ್ ಬಂತು, ಅಜ್ಜಿ ಇನ್ನಿಲ್ಲ ಅಂಥೇಳಿ. ಅದೇ ಟೈಮಲ್ಲಿ ನಾವು ಗಡಬಡಿಂದ ಏನು ಮಾಡಬೇಕು ಏನು ಬಿಡಬೇಕು ಅಂದೇ ತೋಚ್ಲಾರ್ದೇ ನಾವು ಕೂಡ ಊರಿಗೆ ಹೋದೆವ್ರಿ ಫ್ರೆಂಡ್ಸ. ಯಾರಿಗೂ ಕೂಡ ಹೇಳಿಲ್ಲ, ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ಕೂಡ ಯಾರಿಗೂ ಹೇಳಿಲ್ಲ. ಇಲ್ಲಿ ನಮ್ಮದು ಬೇರೆ ಏರಿಯಾ ಒಳಗೆ ನಮ್ಮ ರಿಲೇಷನ್ ಆಗಿರ್ಬೋದು, ನಮ್ಮ ಪರಿಚಯದವ್ರಾಗಿರ್ಬೋದು, ಈ ಸಾಕಷ್ಟು ಜನ ಇದ್ದರಿ. ಆದರೂ ಕೂಡ ಈ ಅವರಾತ್ರಿ ಒಳಗೆ ಎಲ್ಲಿ ಎಲ್ಲರಿಗೂ ಸುಮ್ಮನೆ ಇದು ಮಾಡೋದು, ಹಾದಿ ಬೇರೆ ದೂರದ, ಸುಮ್ಮನೆ ಅವ್ರಿಗೂ ಕೂಡ ತ್ರಾಸ, ಅವ್ರ ಕೆಲಸದ ಮಧ್ಯದೊಳಗೆ ಇಲ್ಲಿ ಮಹಾರಾಷ್ಟ್ರಕ್ಕೆ ಬಂದಿರೋದೇ ಅವರ ಕೆಲಸಕ್ಕೋಸ್ಕರ ಅಂತೇಳಿ ನಾವು ಇವತ್ತು ಹೋಗಿ ಏನು ಬರ್ತೀವಿ ಅನ್ನೋದು ಕೂಡ ಗೊತ್ತಿರಲಿಲ್ಲ ರೀ. ಅದರ ಸಲುವಾಗಿ ನಾವು ಯಾರನ್ನು ಕರೆಯದೆ ಯಾರನ್ನು ಹೇಳದೆ ನಾವು ಅಷ್ಟೇ, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅಷ್ಟೇ ನಾವು ನಮ್ಮ ಗೇಟ್ನೊಳಗಿನ ಗಾಡಿ ಪಾಸ್ ಆಗಬೇಕಾದ್ರೆ 3 ಗಂಟೆ 40 ನಿಮಿಷಕ್ಕೆ ಇಲ್ಲಿಂದ ಪುಣಾದಿಂದ ಬಿಟ್ಟಿದ್ರೆ ಫ್ರೆಂಡ್ಸ. ನಾವು ಅಲ್ಲಿ ಹೋಗಿ ಅಜ್ಜಿ ಊರಿಗೆ ರೀಚ್ ಆಗಬೇಕಂದ್ರೆ ಜೇವರ್ಗಿ ತಾಲೂಕು, ಗುಲ್ಬರ್ಗ ಜಿಲ್ಲೆ, ತೆಲಗ್ಬಾಳ ಅಂತೇಳಿ ಒಂದು ಹಳ್ಳಿ ರೀ ಫ್ರೆಂಡ್ಸ್. ಆ ಹಳ್ಳಿಗೆ ರೀಚ್ ಆಗಬೇಕಾದ್ರೆ ಮಧ್ಯಾಹ್ನ ನಮ್ಗೆ 12 ಗಂಟೆ ಹತ್ತತ್ರ 12:30 ಏನೋ ಆಗಿತ್ತು ರೀ ಟೈಮು. ಅಷ್ಟಕ್ಕೆ ರೀಚ್ ಆದೇವ್ರಿ. ಅಜ್ಜಿದ ಎಲ್ಲ ಅಂತ್ಯಕ್ರಿಯೆ ಎಲ್ಲ ಮುಗಿಸ್ಕೊಂಡು ಸಂಜೆ 4:30 5 ಗಂಟೆಗೆ ಅಜ್ಜಿದೆಲ್ಲ ಅಂತ್ಯಕ್ರಿಯೆ ಮುಗೀತ್ರಿ. ಮತ್ತು ರಿಟರ್ನ್ ಮನೆಗೆ ಹೋಗಿ ಮತ್ತು ಮನೆಯೊಳಗೆ ಒಂದು ಸ್ವಲ್ಪ ಕುಂತು ಅಲ್ಲಿನಿಂದ ನಮ್ಮೂರಿಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು ರೀ ಫ್ರೆಂಡ್ಸ್. ಅಂದರೆ ನಮ್ಮೂರು ಬಂದಾಳಕ್ಕೆ ಹೋಗಬೇಕು, ಅವ್ರ ಅಜ್ಜಿದ ಮನ್ಯಾಗ ಇರೋದಕ್ಕಿಂತ ನಮ್ಮೂರಿಗೆ ಹೋಗ್ಬೇಕನ್ನೋ ಪ್ಲ್ಯಾನಿಂದೆ ನಾವೆಲ್ಲ ಸ್ವಲ್ಪ ಅಷ್ಟಕ್ಕೆ ಒಂದಿನ ಎರಡು ದಿನಕ್ಕೆ ಆಗುವಷ್ಟು ಬಟ್ಟೆ ಕೂಡ ತೊಗೊಂಡು ಹೋಗಿದ್ದೇವೆ ರೀ ಫ್ರೆಂಡ್ಸ. ಆದರೆ ಅಲ್ಲೇ ಮೊದಲೇ ಪ್ಲ್ಯಾನ್ ಮತ್ತು ಬೇರೆ ಚೇಂಜ್ ಆಯ್ತು ರೀ ಫ್ರೆಂಡ್ಸ. ಎಮರ್ಜೆನ್ಸಿ ಅಂದರೆ ಆಫೀಸಲ್ಲಿ, ನಮ್ಮ ಮೈದುನ ಆಫೀಸಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಎಷ್ಟೊತ್ತೇ ಇದ್ರೂ ಅವನು ಇವತ್ತು ಹೋಗಲೇಬೇಕು, ಶುಕ್ರವಾರ ಅವನು ಆಫೀಸ್ಗೆ ರೀಚ್ ಆಗಲೇಬೇಕನ್ನೋ ಇದು ಐತಿ ಇತ್ತು ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಸುಮ್ಮನೆ ಊರಿಗೆ ಹೋಗೋದನ್ನೂ ಬೇಡ, ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡಿ ಇಲ್ಲಿ ನನಗೆ ನೆಕ್ಸ್ಟ್ ನನ್ನ ಕೆಲಸ ಅದ ಅಂಥೇಳಿ ಹೊಳ್ಳಿ ರಿಟರ್ನ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ ಸೇರಿ ಹೊಳ್ಳಿ ರಿಟರ್ನ್ ಅಲ್ಲಿದ್ದ ಸಿಂದಗಿನಿಂದ 7 ಗಂಟೆಗೆ ಸಿಂದಗಿ ಊರಿಗೆ ಹೋಗ್ಲಾರ್ದು ಬಂದಳಕ್ಕೆ ಹೋಗ್ಲಾರ್ದೇನೆ 7 ಗಂಟೆಗೆ ರಿಟರ್ನ್ ಪುಣಾಗೆ ಬಂದೇವ್ರಿ ಫ್ರೆಂಡ್ಸ. ಹೊರ ಹಾದಿ ಮಧ್ಯದೊಳಗೆ ಸ್ವಲ್ಪ ಅಲ್ಲೇ ನಾಷ್ಟ ಗೀಷ್ಟ ಮುಗಿಸ್ಕೊಂಡು, ಯಾಕಂದ್ರೆ ಜಳಕ ಕೂಡ ಇಲ್ರಿ ನಮ್ಮ ಕಡೆ ಮಣ್ಣು ಕೊಟ್ಟರು ಅಂದ್ರೆ ಜಳಕ ಮಾಡ್ಲಾರ್ದೆ ಅಂತರು ಒಂದು ಕಪ್ ನೀರು ಕುಡಿಯಂಗೆ ಇಲ್ರಿ ಫ್ರೆಂಡ್ಸ. ಅದರಲ್ಲಿ ಬಂದಾಳಕ್ಕೆ ಹೋಗಿ ನಾವು ಜಳಕ ಗಿಳಕ ಮುಗಿಸ್ಕೊಂಡು ಅಲ್ಲಿ ಮತ್ತೊಂದು ಸ್ವಲ್ಪ ಕೂತು ಟೈಮ್ ಆಯಿತು ಅಂದರೆ ಇಲ್ಲಿ ರೀಚ್ ಆಗೋದು ಲೇಟ್ ಆಗುತ್ತೆ, ರೀಚ್ ಆಯಿತು ಅಂದರೆ ಬೆಳಗ್ಗೆ ಅವ್ನು ಆಫೀಸ್ಗೆ ಹೋಗಬೇಕು. ಅದ್ರ ಸಲುವಾಗಿ ಯಾವುದನ್ನು ವಿಚಾರ ಮಾಡದೆ ಅದ್ರದ್ದೆಲ್ಲ ಯಾವುದನ್ನು ವಿಚಾರ ಮಾಡಲಾರ್ದೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಕೆಲಸ ಇರ್ತದೆ ನೋಡಿರಿ. ಯಾಕಂದ್ರೆ ಅದ್ರ ಸಲುವಾಗಿ ನಾವು ರಾತ್ರಿಯಲ್ಲಿ 7 ಗಂಟೆಗೆ ಸಿಂದಗಿಯಿಂದ 7 ಗಂಟೆಗೆ ಬಿಟ್ಟು ಇಲ್ಲಿ ಪುಣಾಗೆ ಬರಬೇಕಾದ್ರೆ ನಮ್ಗೆ ಸ್ವಲ್ಪ ಹಾದಿ ಮಧ್ಯದೊಳಗೆ 1-2 ತಾಸು ರೆಸ್ಟ್ ಮಾಡ್ದನ್ರಿ ನಮ್ಮ ಮೈದ್ನ. ಯಾಕಂದ್ರೆ ಡ್ರೈವಿಂಗ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಅವ್ನಿಗೆ ಸುಸ್ತಾಗ್ತಾ ಇತ್ತು. ಅದ್ರ ಸಲುವಾಗಿ ಇಲ್ಲ 1-2 ಅವರ್ ರೆಸ್ಟ್ ಮಾಡೇ ಹೋಗಬೇಕು. ಬೆಳಗ್ಗೆ ರೀಚ್ ಆದರೂ ಕೂಡ ನಾನು 8:30 ಅನ್ನೋ ಅಷ್ಟರಲ್ಲಿ ನಾನು ಆಫೀಸ್ಗೆ ಹೋಗ್ಬೇಕಂತೇಳಿ ನಾವು ರಿಟರ್ನ್ ಬಂದೇವ್ರಿ. ಬರುವಾಗ ನಮ್ಮ ಚಿನ್ನು ಕೂಡ ಅಲ್ಲೇ ಬಿಟ್ಟು ಬಂದೇವ್ರಿ ಫ್ರೆಂಡ್ಸ್. ಯಾಕಂದ್ರೆ ಮತ್ತೆ ರಿಟರ್ನ್ ನಂದು ಕೂಡ ಇನ್ನೂ ಊರಿಗೆ ಹೋಗೋದಿದೆ. ಅವನಿಗೆ ಕೂಡ ಸುಮ್ಮನೆ ಜರ್ನಿಯಲ್ಲಿ ಜಾಸ್ತಿ ಟಯರ್ಡ್ ಆಗ್ತದೆ ಬೇಡ ಅಂಥೇಳಿ ನಮ್ಮ ನಾದಿನಿ ಕೂಡ ಬೇಡ ಅವ್ನಿಗೆ ಇಲ್ಲೇ ಬಿಟ್ಟು ಹೋಗ್ರಿ ಅಂತೇಳ್ರಿ. ಅವನಿಗೆ ಕೂಡ ಅಲ್ಲೇ ಬಿಟ್ಟು ಬಂದೆವು. ಇನ್ನು ಅತ್ತಿ ಮಾಮ ಅಂತ ಅನಿವಾರ್ಯ ಅವ್ರು ಇರಲೇಬೇಕು ಅದಾರ ರೀ. ಹಾಗೆ ನಮ್ಮ ತಂಗಿ ಅಂತೂ ಮೊದಲೇ ಹೋಗ್ಯಾಳ್ರಿ, ಒಂದು 15 ದಿವಸ ಆಯ್ತು ಆಗಲೇ. ಈಗ ನಾನು ಮತ್ತು ನಮ್ಮ ಮನೆಯವರು ನಮ್ಮ ಮೈದ್ನ ಅವ್ರದ್ದು ಊಟಕ್ಕೂ 15 ದಿನಗಟ್ಟಲೆ ಆದ್ರೆ ಇನ್ನೂ ಲೇಟ್ ಆಗುತ್ತೆ, ನಾ ಅಲ್ಲಿ ಉಳ್ಕೊಂಡ್ರೆ ಅಂತೇಳಿ ಹೋಗಿದ್ದೇ ರಗಡ್ ಸುಸ್ತಾಗೈತೆ ಫ್ರೆಂಡ್ಸ. ಕಾಲೆಲ್ಲ ಸ್ವೆಲ್ಲಿಂಗ್ ಬಂದುಬಿಟ್ಟದ, ನೋಡಬಾರ್ದು ತ್ರಾಸ ಅವಲ್ಲೇ ಹೋಗಲಿ ಓಕೆ ಅಂಥೇಳಿ ಯಾಕಿರ್ಲಕ್ಕ ರಿಟರ್ನ ಬೆಳಗ್ಗೆ 6 ಗಂಟೆಗೆ ಇನ್ನೇನು 10 ನಿಮಿಷ ಕಮ್ಮಿ ಇತ್ತು ರೀ ಫ್ರೆಂಡ್ಸ. ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ 10 ನಿಮಿಷ ಕಮ್ಮಿ ಇತ್ತು, ಅವಾಗ ಮನೆಗೆ ರೀಚ್ ಆದೇವ್ರಿ. ಬಂದ ಕೂಡಲೇ ಮತ್ತು ಜಳಕ ಅಂದ್ರೆ ಮಣ್ಣು ಕೊಟ್ಟು ಬಂದೀವಿ ಅಂದ ಕೂಡಲೇ ನಮ್ಮ ಕಡೆ ಜಳಕ ಮಾಡ್ಬೇಕ್ರಿ. ಬಂದ ಕೂಡಲೇ ಅವಾಗೆ ಒಂದು ಸ್ವಲ್ಪ ಸೋಲಾರ್ ನೀರಿದ್ದು ಅವಾಗೆ ಸುಮ್ಮನೆ 1-2 ಚರಿಗೆ ಜಳಕ ಮಾಡಿ ರೆಸ್ಟ್ ಮಾಡಿದ್ರು ಫ್ರೆಂಡ್ಸ್. ಆವ 8:30 ತನಕ ಯಾರೂ ಎದ್ದಿರಲಿಲ್ಲ. 8:30ಯಿಂದ ಮತ್ತೆ ಅವರು ನಮ್ಮ ಮೈದ್ನ ಕೂಡ ಆಫೀಸ್ಗೆ ಹೋದ, ಅವನ್ದೆಲ್ಲ ಮುಗಿಸಿ ನಮ್ಮ ಮನೆಯವ್ರ ಆಫೀಸ್ಗೆ ಕಂಪ್ನಿ ಕೆಲ್ಸಕ್ಕೆ ಹೋದ್ರಿ, ಅವ್ರದ್ದೆಲ್ಲ ಮುಗಿಸಿ ಒಬ್ಬಳೇ ಇದ್ದೀನಿ ರೀ ಮನೆಯೊಳಗೆ. ಇವತ್ತು ಭಾಳಷ್ಟು ದಿನಗಳ ನಂತರ ನಾನು ಸೋಫಾದ ಮೇಲೆ ಕುಂತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ರಿ ಫ್ರೆಂಡ್ಸ್. ಯಾಕಂದ್ರೆ ಅತ್ತಿ ಮಾಮ ಅದು ಯಾರೂ ಇಲ್ಲರಿ ಮನೆಯೊಳಗೆ, ಈ ಸದ್ಯಕ್ಕೆ ಒಬ್ಬಳೇ ನಾನು ಇರೋದು. ಯಾಕಂದ್ರೆ ಅತ್ತಿ ಮಾಮ ಇಲ್ಲಿ ಟಿವಿ ನೋಡ್ಕೊತ ಕೂತಿರ್ತಾರೆ, ಅವ್ರ ಪ್ರವೇಶನ ಅಂದರೆ ಅವರು ಟಿವಿ ನೋಡೋದನ್ನು ನನಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಇಷ್ಟ ಇಲ್ಲರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಯಾವಾಗ್ಲೂ ಹಾಲ್ ಒಳಗಿಂದ ವಿಡಿಯೋ ಜಾಸ್ತಿ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ಆಲ್ ನಾನು ಕಿಚನ್ದೊಳಗೆ, ಬೆಡ್ರೂಮಲ್ಲಿ ಅಥವಾ ಹೊರಗಡೆ ಅಂತ ಟೆರೆಸ್ ಮೇಲಿಂದ ವಿಡಿಯೋಗಳನ್ನು ನಿಮ್ಮ ಜೊತೆ ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇವತ್ತಿನ ವ್ಲಾಗ್ನೊಳಗೆ ನಾ ಏನು ಮಾಡ್ತೀನಿ, ನನ್ನ ರುಟೀನ್ ಯಾವ ರೀತಿ ಅದ ಅನ್ನೋದನ್ನೇ ಇನ್ನೂ ಕೂಡ ಸುಸ್ತು ಹೋಗೋವಲ್ರಿ ಫ್ರೆಂಡ್ಸ್. ಸತತವಾಗಿ 2 ನೈಟ್ ಜರ್ನಿ, ಅದರಲ್ಲಿ ಕಾರದ ನಮ್ಮದೇ ಸ್ವಂತ ಗಾಡಿ ಇದ್ದರೂ ಕೂಡ ಅದ್ರಾಗ ಸ್ಪೇಸ್ ಇದ್ದರೂ ಕೂಡ ನಿದ್ದೆ ಬೆಡ್ ಮ್ಯಾಗಿನಿಂದಂಗೆ ತೆಳಗಿನಂಗೆ ನಿದ್ದೆ ಆಗಂಗಿಲ್ಲ ರೀ ಫ್ರೆಂಡ್ಸ.
ಕಾಲು ಚಾಚಿದ್ರೆ ಕುಂದ್ರಲಕ್ಕೆ ಬರೋಂಗಿಲ್ಲ, ಕೂತ್ರೆ ಕಾಲು ಚಾಚ್ಲಿಕ್ಕೆ ಬರೋಂಗಿಲ್ಲ. ಈ ಟೈಪಾಗಿ ಇವತ್ತು ಜರ್ನಿ ತುಂಬಾ ಸುಸ್ತೈತೆ. ಆದರೂ ಕೂಡ ಇನ್ನೊಂದು ಬೇಜಾರಂದ್ರೆ ಅಜ್ಜಿನ ಕಳ್ಕೊಂಡಿದ್ದು ತುಂಬಾ ಬೇಜಾರಿದೆ ಫ್ರೆಂಡ್ಸ್. ಯಾಕಂದ್ರೆ ಅಚಾನಕ್ಕಾಗಿ ನಮ್ಮ ಅತ್ತೆ ಕೂಡ ಒಂದು ಸ್ವಲ್ಪ ದಿನ ಹೋಗಿ ಅಜ್ಜಿ ಹತ್ರ ಇದ್ದು ಅವಳ ಜೊತೆ ಏನೇ ಆದರೂ ತಾಯಿ ಮಕ್ಕಳು ಬಾಂಧವ್ಯ ಅನ್ನೋದು ಭಾಳ ದೊಡ್ಡದು ರೀ ಫ್ರೆಂಡ್ಸ. ಅವರು ಕೂಡ ಹೋಗಿ ಇನ್ನೂ ಸ್ವಲ್ಪ ದಿನ ಅಂದರೆ ಇನ್ನೇನು ಅವ್ರದ್ದು ನಮ್ಮ ಅತ್ತೆ ಮಾಮಂದು ಕೂಡ ನೆಕ್ಸ್ಟ್ ವೀಕ್ನೊಳಗೆ ಟೂರ್ ಪ್ಲ್ಯಾನಿಂಗ್ ಇತ್ತು. ಅದು ಟಿಕೆಟ್ ಬುಕ್ ಮಾಡಿ ಕೂಡ ಒಂದು 4ರಿಂದ 5 ತಿಂಗಳಾಗಿತ್ತು ರೀ. ಅವರೆಲ್ಲ ಟೂರ್ ಪ್ಲ್ಯಾನಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಅಜ್ಜಿ ಕಡೆ ಹೋದ್ರಾಯ್ತು, ಒಂದು ಸ್ವಲ್ಪ ದಿನ ಇದ್ದು ಬಂದ್ರಾಯ್ತು ಅಂತ ಹೇಳಿ ಈ ರೀತಿ ವಿಚಾರ ಇತ್ತು. ಆದರೆ ಅಷ್ಟರಲ್ಲಿ ಅಜ್ಜಿದು ಏಕ್ದಮ BP low ಆಗಿ ಅಜ್ಜಿ ಎಲ್ಲರನ್ನು ಬಿಟ್ಟು ಹೋದೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಟೈಮ್ 2:30 ಆಗಿದೆ. ಬೆಳಗ್ಗೆ ಹಿಡ್ಕೊಂಡು ಅಡುಗೆ ಕೂಡ ಏನೂ ಮಾಡ್ಕೊಂಡಿಲ್ರಿ. ಅನ್ಕೋಬೋದ್ರಿ ಒಬ್ಬರೇ ಎಲ್ಲರೂ ಇದ್ರಂದ್ರೆ ಅಡ್ಗೆ ಏನು ಮಾಡ್ಬೇಕು ಏನು ಮಾಡ್ಬೇಕಂತ ವಿಚಾರ ಮಾಡಿ ಅಡ್ಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಇವತ್ತು ಒಬ್ಬಳೇ ಇದ್ದೀನಿ, ಟೈಮ್ 2:30 ಆಗಿದೆ. ಬೆಳಗ್ಗೆ ಒಂದು ಪಾಕೆಟ್ ಮ್ಯಾಗಿ ಮಾಡ್ಕೊಂಡೀನಿ. ಇನ್ನೂ ಒಂದು ಸ್ವಲ್ಪ ಇಷ್ಟಾದರೆ ನಿದ್ದೆ ಸಲುವಾಗಿ ಮನುಷ್ಯ ಸುಸ್ತಾಗಿ ಅದೇ ಒಂದು ಪಾಕೆಟ್ ಮ್ಯಾಗಿ ಒಳಗನೆ ಇನ್ನೂ ಒಂದು ಸ್ವಲ್ಪ ಇಟ್ಟಿದ್ದೀನಿ ಫ್ರೆಂಡ್ಸ. ಅಡುಗೆನೂ ಏನೂ ಮಾಡ್ಕೊಂಡಿಲ್ಲ, ಬರೀ ಹಾಲು ಕಾಸ್ಕೊಂಡಿನಿ ಇಲ್ಲಿ. ಒಂದೇ ಪ್ಲೇಟ್ ನಾವು ಉಂಡಿರೋದು ಒಂದೇ ಪ್ಲೇಟ್ ಆದರೆ ಅದೊಂದು ಪ್ಲೇಟ್ ಕೂಡ ಸಿಂಕ್ನೊಳಗೆ ಅಷ್ಟೇ ಇಟ್ಕೊಂಡಿನಿ ರೀ. ಆದ್ರೆ ಮಷಿನ್ ಬಟ್ಟೆ ಮಾತ್ರ ಹೋಗೋ ಟೈಮ್ದಲ್ಲಿ 2:30 ಆಗ್ಯದ ಅಂಥೇಳಿ ಜಳಕದೆಲ್ಲ ಮುಗಿಸ್ಕೊಂಡೆ ಹೋಗಿದ್ದೇವೆ ರೀ. ಅಂದ್ರೆ ಸ್ವಲ್ಪ ಅಷ್ಟೇ ಜಳಕ ಮಾಡಲಾರ್ದೆ ಕಾರ್ನೊಳಗೆ ಕೂತು ಅಂದ್ರೆ ಜರ್ನಿ ಮಾಡ್ಲಿಕ್ಕೆ ಟಯರ್ಡ್ ಅನ್ನೋ ಒಂಥರ ಏನೋ ಹಿಂಸೆ ಅನ್ನಿಸ್ತು. ಸ್ವಲ್ಪ ಜಳಕ ಮಾಡ್ದೇವು ಅಂದ್ರೆ ಒಂದು ಸ್ವಲ್ಪ ರಿಲೀಫ್ ಅನ್ನಿಸ್ತು ಅಂತೇಳಿ ಜಳಕ ಕೂಡ ಮಾಡಿ ಹೋಗಿದ್ದೇವೆ ರೀ. ಹಾಗೆ ಬಟ್ಟೆ ಕೂಡ ಅಷ್ಟೇ ಬಿಟ್ಟು ಹೋಗಿದ್ದೆವು. ಬಂದಿರೋ ಬಟ್ಟೆ ಹಾಗೆ ಇನ್ನೊಂದು ನಾವು ಅಲ್ಲಿ ಅಕಸ್ಮಾತ್ ಉಳ್ಕೊಂಡೇವಂದ್ರೆ ಅಂತೇಳಿ ಎಕ್ಸ್ಟ್ರಾ ಬಟ್ಟೆ ಕೂಡ ಊರಿಗೆ ತೊಗೊಂಡು ಹೋಗಿದ್ದೇವೆ ರೀ ಫ್ರೆಂಡ್ಸ್. ಅದನ್ನೆಲ್ಲ ಸೇರಿಸಿ ಬಂದು ಒಂದು 3 ಸಾರಿ ಇವತ್ತು ಮಷಿನ್ ಆನ್ ಮಾಡಿ ಬಟ್ಟೆನ ಕ್ಲೀನ್ ಮಾಡ್ಕೊಂಡೆ ರೀ. ಅದನ್ನು ಕೂಡ ಹೊರಗಡೆ ಹಾಕಿ ಬಂದೀನಿ ರೀ ಫ್ರೆಂಡ್ಸ. ನೋಡಮ್ರಿ ಇವತ್ತು ಏನೇನೆಲ್ಲ ಆಗುತ್ತಂತ ಸಂಜೆ ತನಕ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಏನು ಮಾತಾಡ್ಬೇಕು ಅನ್ನೋದು ಕೂಡ ಅರ್ಥ ಆಗ್ತಾಯಿಲ್ಲ, ಏನು ಹೇಳ್ಬೇಕು ಅನ್ನೋದು ಕೂಡ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ. ಯಾಕಂದರೆ ನಮ್ಮ ಮನೆಯಿಂದ ನಮ್ಮ ಊರಿಗೆ ಹೋಗ್ಲಿಕ್ಕೆ 8ರಿಂದ 9 ತಾಸು ಬೇಕು ರೀ. ಮತ್ತು ರಿಟರ್ನ್ ಫಸ್ಟ್ ಟೈಮ್ ನಾವು ಇವತ್ತಿನ ದಿನ ಹೋಗಿ ಮತ್ತು ಅದೇ ರಾತ್ರಿನೇ ಹೊಳ್ಳಿ ಬರೋದು. ಯಾಕಂದ್ರೆ ಇಲ್ಲಿ ಕೂಡ ಎಮರ್ಜೆನ್ಸಿ ಕೆಲಸಗಳಿರೋದ್ರಿಂದ ಹೋಗಿ ರಿಟರ್ನ್ ಕೂಡ ಬಂದಾಯ್ತು ರೀ ಫ್ರೆಂಡ್ಸ. ಹಾಗೆ ಏನೋ ಕೆಲಸ ಮಾಡ್ಲಿಕ್ಕೆ ಕೂಡ ಹುಮ್ಮಸ್ಸು ಬೇರೆ ಇಲ್ಲ, ಹಾಗೆ ಮನಸ್ಸು ಕೂಡ ಏನೋ ಒಂಥರ ಚಂಚಲ, ಮನೆಯಲ್ಲಿ ಕೂಡ ಯಾರೂ ಇಲ್ಲ, ಯಾಕಪ್ಪ ಈ ರೀತಿ ಆಯಿತು ಅನ್ನೋದು ಇನ್ನೊಂದು ಕಡೆ ಆದರೆ ಮಾಡೇಬೇಕಾಗತ್ತೆ ರೀ ಫ್ರೆಂಡ್ಸ. ಈ ರೀತಿ ಎಷ್ಟಾಗುತ್ತೋ ಅಷ್ಟು ನನ್ನ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಮನೇಲಿ ಕೂಡ ಯಾರೂ ಇಲ್ಲದೆ ಇರೋ ಕಾರಣ ನನಗೂ ಕೂಡ ತುಂಬಾ ಸುಸ್ತು, ಇನ್ನೂ ಸ್ವಲ್ಪ ಮನ್ಕೋಬೇಕು ಮನ್ಕೋಬೇಕು ಅದೇ ರೀತಿ ಅನ್ನಿಸ್ತಾ ಇತ್ತು.
ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ಮನುಷ್ಯನಿಗೆ ಯಾವ ಟೈಮ್ದಾಗ ಏನು ಬರ್ತದೆ ಅನ್ನೋದು ನಿಜವಾಗ್ಲೂ ತಿಳಿಯಂಗಿಲ್ಲ ನೋಡ್ರಿ. ಹುಟ್ಟುವಾಗ ಯಾರು ಹೆರುವರು, ಸತ್ತ ನಂತರ ಯಾರು ಹೊರುವರು ಅನ್ನೋದು ಕೂಡ ಯಾರಿಗೆ ತಿಳಿಲಾರ್ದ ಮಾತ್ರಿ ಫ್ರೆಂಡ್ಸ. ಎಷ್ಟೋ ಅಜ್ಜಿ ಜೀವನದಾಗ ನೋಡಿದ್ರೆ ಅದೇ ರೀತಿ ಸಾಕಷ್ಟು ಆಯ್ತು ರೀ. ಪಾಪ ಅವರು ವಯಸ್ಸಾದ ಕಾಲಕ್ಕೆ ಅವ್ರದ್ದೇ ಆದ ತಮ್ಮದೇ ಆದ ರೂಟೀನ್ ಒಳಗೆ ಇದ್ದರೆ, ಅಂದರೆ ಅವರು ಇಷ್ಟು ವಯಸ್ಸಾದರೂ ಕೂಡ ತಮ್ಮ ಅಡುಗೆನ ತಾವು ಮಾಡಿಕೊಂಡು ಊಟ ಮಾಡ್ತಿದ್ರು ಫ್ರೆಂಡ್ಸ್. ಯಾಕಂದ್ರೆ ಅತ್ತೆ ಇಲ್ಲಿರೋದು, ಅತ್ತೆ ಅಣ್ಣ ಒಬ್ರು, ಅವರು ಕೂಡ ಬೇರೆ ಕಡೆಗಿರೋದು. ಅವರು ಊರು ಬಿಟ್ಟು ನಮ್ಮ ಕಡೆನೂ ಅಂದರೆ ಇಲ್ಲಿ ಪುಣಾದೊಳಗೆ ನಾ ಹಿಂದಿನ ವಿಡಿಯೋದಾಗ ಕೂಡ ನೋಡಿದ್ದೀರಿ. ಬಂದರೂ ಕೂಡ ಒಂದು 15 ದಿನ 20 ದಿವಸ ಅಷ್ಟೇ ಇರ್ತಿದ್ರಿ. ಆನಂತರ ಎಕ್ಸ್ಟ್ರಾ ದಿನ ಇರು ಅಂದ್ರೂ ಕೂಡ ಇಲ್ಲ, ನಮ್ಮೂರು ನಮಗೆ ಪಾಡ, ನಮ್ಮೂರಿಗೆ ನಾನು ಹೋಗ್ತೀನಿ, ನನ್ನ ರೊಟ್ಟಿನ ಮಾಡ್ಕೊಂಡು ಉಣ್ತೀನಿ ಅಂಥೇಳಿ ಅಜ್ಜಿ ಇರ್ತಿರ್ಲಿಲ್ಲ ರೀ ಫ್ರೆಂಡ್ಸ. ಆದ್ರೆ ಮುಪ್ಪಿನ ಕಾಲಕ್ಕೆ ತಮ್ಮ ರೊಟ್ಟಿನ ತಾವು ಊಟ ಮಾಡಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಲಾರ್ದೇ ಅವರು ಮರ್ತೇನ ಗೆದ್ದು ಹೋದ್ರು ಫ್ರೆಂಡ್ಸ. ಗ್ರೇಟ್ ಅನ್ಬೇಕು, ಯಾಕಂದ್ರೆ ಆಗಿನ ಹಿರಿ ಜೀವಗಳನ್ನೇ ಅಷ್ಟೇ ಸ್ಟ್ರಾಂಗ್ ಇದ್ದರು ಫ್ರೆಂಡ್ಸ. ಈಗಿನವರು ನಮ್ಗೆ ಇಷ್ಟಕ್ಕೆ ನಾವು ಎಷ್ಟೋ ಹೇಳ್ತೀವಿ ಫ್ರೆಂಡ್ಸ್, ಆಗಂಗಿಲ್ಲ, ನಮ್ಗೆ ಸುಸ್ತು ಆಗ್ಲಕತ್ತದ. ನಾವು ಬರೀ 2 ನೈಟ್ ಜರ್ನಿ ಮಾಡಿ ಬಂದ ಸಲುವಾಗಿ ನನ್ಗೆ ಇನ್ನೂ ಕೂಡ ಸುಸ್ತು ಟಯರ್ಡ್ ಹೋಗವಲ್ದು. ಆದರೆ ಹಿಂದಿನ ಜನ ಏನೇನೆಲ್ಲ ಮಾಡ್ಯಾರ್ರಿ ಅವರು. ಅಜ್ಜಿ ಹೇಳ್ತಿದ್ರಿ, ಆವಾಗ ಬಂದಾಗ ಟೆರೆಸ್ ಮೇಲೆ ಸಂಜೆ ಆಯಿತು ಅಂದ್ರೆ ಅಜ್ಜಿ ನಾನು ಕೂಡಿ ಟೆರೆಸ್ ಮೇಲೆ ಕುಂದಿರ್ತಿದ್ದೇವ್ರಿ ಫ್ರೆಂಡ್ಸ್. ಆವಾಗ ನಾವು ಅಷ್ಟು ಕೆಲಸ ಮಾಡೀವಿ, ಇಷ್ಟು ಕೆಲಸ ಮಾಡೀವಿ, ಬಾವಿ ಹೊಡೆದೀವಿ, ಹೊಲ್ದನ್ ಕೆಲಸ ಮಾಡೀವಿ, ನಮ್ಮ ಮಕ್ಳದ್ದು ಅಷ್ಟು ಹೈರಾಣಿತ್ತು, ಇಷ್ಟು ಹೈರಾಣಿತ್ತು, ಈಗೆಲ್ಲ ಚಲೋ ಆಗ್ಯದ, ಈಗಿನ ನಿಮ್ದು ಚಲೋ ದೈವ ಅಂಥೇಳಿ ಈ ರೀತಿ ಮಾತಾಡ್ತಿದ್ರು ಫ್ರೆಂಡ್ಸ್. ಅವ್ರ ಹಿರಿಯರ ಮಾತುಗಳ ಕೇಳೋಕ್ಕೆ ಒಂಥರ ಏನೋ ಮನ್ಸಿಗೆ ತುಂಬಾ ಖುಷಿ ಆಗ್ತಿತ್ತು. ಪಾಪ ಅಂಥ ಹಿರಿ ಜೀವನ ಕಳ್ಕೊಂಡೇವಲ್ಲ ಅನ್ನೋದು ಕೂಡ ತುಂಬಾ ಫೀಲ್ ಕಾಡ್ತಾ ಇದೆ ಫ್ರೆಂಡ್ಸ್. ಆದರೂ ಏನೂ ಮಾಡೋಕ್ಕಾಗಲ್ಲ, ಸಾವು ಹುಟ್ಟು ನಮ್ಮ ಕೈಯಲ್ಲಂತೂ ಇಲ್ಲರಿ ಫ್ರೆಂಡ್ಸ. ಅಜ್ಜಿ ಮಾತ್ರ ಹೋದರು ಪಾಪ. ಇನ್ನೂ ಅವ್ರ ಶರೀರ ಪ್ರಕಾರ, ಅವ್ರ ಆ್ಯಕ್ಟಿವ್ ಇರೋ ಪ್ರಕಾರ ನೋಡಿದ್ರೆ ಇನ್ನೂ ಅಜ್ಜಿಗೆ ಏನೂ ಆಗಂಗಿಲ್ಲ ಅನ್ನೋದೇ ಎಲ್ಲರ ಮೈಂಡ್ ಒಳಗಿತ್ತು. ಎಲ್ಲರೂ ಕೂಡ ರಾತ್ರಿ ಫೋನ್ ಬಂದ ಕೂಡಲೇ ತುಂಬಾ ಆಶ್ಚರ್ಯ ಅನ್ನಿಸ್ತು, ಅಜ್ಜಿಗೆ ಈ ರೀತಿ ಆಯಿತು ಅಂಥೇಳಿ. ಹೆಂಗೆ ಅನ್ನಿಸ್ತದ್ರಿ ಫ್ರೆಂಡ್ಸ ನಿಮಗೂ ಕೂಡ ಇದು ನಿಜ ಅನ್ನಿಸ್ತಿದ್ರೆ ಕಮೆಂಟ್ ಹಾಕಿ. ಹುಟ್ಟುವ ಮುನ್ನ ಯಾರು ಹೆರುವರು, ಸತ್ತ ನಂತರ ಯಾರು ಹೊರುವರು ಅನ್ನೋದು ಕೂಡ ಏನೂ ತಿಳಿಯಂಗಿಲ್ಲ ರೀ. ಇರೋ ತನಕನೇ ರೀ ಎಲ್ಲನೂ ಫ್ರೆಂಡ್ಸ. ಸತ್ ಕಡೆ ಏನು ಎಷ್ಟೇ ನಾವು ಅಂದ ಚಂದ ಮಾಡಿದ್ರು, ನಾವು ಎಷ್ಟೇ ಇದು ಮಾಡಿದ್ರು ಕೂಡ ಅವರೇನೋ ಎದ್ದು ಬಂದು ನೋಡೋಂಗಿಲ್ಲ. ಆದರೆ ನಮ್ಮ ಮನಸ್ಸಿನ ಪ್ರಕಾರ ಮಾಡಬೇಕಾಗತ್ತೆ ನೋಡಿ ಫ್ರೆಂಡ್ಸ್. ಅದರಲ್ಲಿ ನಮ್ಮ ಹಳ್ಳಿಗಳದಲ್ಲಿ ಅಂತೂ ಗೊತ್ತೇ ಇದೆ, ಒಂದು ಸ್ವಲ್ಪ ಸಮಯ ಆಯಿತು ಸತ್ರು ಅಂದ್ರೆ ಸ್ವಲ್ಪ ಜಾಸ್ತಿನೇ ಇದ್ರಲ್ಲಿಂದ ಮಾಡ್ತಾರೆ ಫ್ರೆಂಡ್ಸ. ಆದರೆ ಏನೂ ಮಾಡೋಕ್ಕಾಗಲ್ಲ ರೀ, ಅಜ್ಜಿ ನೋಡಲಿಲ್ಲ ಅನ್ನೋದೇ ಒಂದು ಬೇಜಾರು.
ಬನ್ನಿ ಫ್ರೆಂಡ್ಸ, ಈಗೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬರೀ ನನ್ನ ಮಾತನ್ನ ರೂಟೀನ್ ಅಷ್ಟೇ ಅಲ್ಲದೆ ಸಂಜೆ ಟೈಮಲ್ಲಿ ಒಂದು ಪಾಲಕ್ ರೈಸ್ ರೆಸಿಪಿನ ಮಾಡ್ಕೋತಾ ಇದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಕಟ್ಟಾಗುವಷ್ಟು ಪಾಲಕ್ನ ತೊಗೊಂಡಿದ್ದೀನಿ ರೀ. ಅದಕ್ಕೆ ಒಂದಿಷ್ಟು ಪಾತ್ರೆ ಒಳಗೆ ಗ್ಯಾಸ್ ಮೇಲೆ ನೀರನ್ನ ಬಿಸಿ ಮಾಡಿ ಇಟ್ಕೊಂಡು ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಸೋಸಿಟ್ಕೊಂಡಿರುವಂಥ ಪಾಲಕ್ನ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೇನು ಕಡ್ಡಿ ಕಾಣಿಸ್ತಾವಲ್ರಿ ಫ್ರೆಂಡ್ಸ, ಕಡ್ಡಿ ಮಾತ್ರ ನಿಜವಾಗ್ಲೂ ತೆಗೆದು ಬರೀ ತಪ್ಪಲ ಅಷ್ಟೇ ಹಾಕಬಾರ್ದು ರೀ. ಅಂದ್ರೆ ಕಡ್ಡಿ ಒಳಗನೆ ಮೇನ್ ವಿಟಮಿನ್ಸ್ ಇರೋದು. ಅದ್ರ ಸಲುವಾಗಿ ನಾನು ಕಾಣುತ್ತಿರ್ಬೋದು ನಿಮ್ಗೆ ಎಷ್ಟೊಂದು ಕಡ್ಡಿ ಕಾಣಿಸ್ತಾ ಇದೆ. ಅದು ಅಷ್ಟನ್ನೇ ನಾನು ಈ ರೀತಿ ಒಂದು 4ರಿಂದ 5 ನಿಮಿಷ ಬಿಸಿ ನೀರಲ್ಲಿ ಮಾಡಿಕೊಂಡು ಅದನ್ನು ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇದು ನಾನೀಗ ಪೇಸ್ಟ್ ಮಾಡ್ಕೋತೀನಿ. ಮೊದಲೇ ನಾನು ಹಸಿ ಶುಂಠಿನ ಆ್ಯಡ್ ಮಾಡ್ಕೋಬೇಕಿತ್ತು, ಆದರೆ ಅದನ್ನು ನಾನು ಮರ್ತಿದ್ದೆ. ಅದ್ರ ಸಲುವಾಗಿ ಮತ್ತೊಮ್ಮೆ ಹಸಿ ಶುಂಠಿ ಹಾಕಿ ಕೂಡ ಇನ್ನೊಮ್ಮೆ ಕೂಡ ನಾನು ಮಿಕ್ಸಿನ ಮಾಡ್ಕೊಂಬಂದಿರಿ ಫ್ರೆಂಡ್ಸ್. ನೋಡಿರಿ, ಕಾಣಿಸ್ತಾ ಇರ್ಬೋದು ಎಷ್ಟು ಗ್ರೀನ್ ಕಲರಾಗಿ. ಆ ಪಾಲಕ್ ಅಂತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಸ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಗೋಡಂಬಿ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಟೊಮಾಟೊ ಹಾಗೆ ಈರುಳ್ಳಿ, ಗಜ್ರಿ ಹಾಗೆ ಬಟಾಣಿ, ಹಸಿಮೆಣ್ಸಿನ್ಕಾಯಿ. ನೋಡಿರಿ, ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಎಣ್ಣೆ ಒಂದರಲ್ಲಿ ಕೂಡ ಒಗ್ಗರಣೆ ಹಾಕೋಬೋದು, ಇಲ್ಲಾಂದ್ರೆ ಇದ್ರ ನಿಮ್ಗೆ ಟೇಸ್ಟ್ ಅನುಗುಣವಾಗಿ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡೋದ್ರಂತರ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ಅದಕ್ಕೆ ಜೀರಿಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ, ಸ್ಪೈಸಸ್ ಅಂದರೆ ಮಸಾಲೆ ಪದಾರ್ಥಗಳು ಹಾಗೆ ಒಂದು 8ರಿಂದ 10 ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ ರೀ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ವೆಜಿಟೇಬಲ್ಸ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಬೀನ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೀನ್ಸ್ನ ಇದ್ದು ಕರೆ, ಆದರೆ ಆನಂತರ <laughs> ನೆನಪಾಯ್ತು ಫ್ರೆಂಡ್ಸ್. ಯಾಕಂದರೆ ಕೆಲವೊಂದು ಸಾರಿ ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡ್ತೀವಿ ಅನ್ನೋದನ್ನು ಇದೇ ನೋಡಿ ಅಂದಿರ್ಬೋದು. ಯಾಕಂದ್ರೆ ಬೀನ್ಸ್ ಸಾಕಷ್ಟು 1 kg beans ಅದಾವ್ರಿ ಫ್ರೆಂಡ್ಸ. ನನಗೆ ಆನಂತರ ಒಗ್ಗರಣೆ ಹಾಕಿದ ನಂತರ ಏನೋ ನೋಡೋಕೆ ಹೋಗಿ ಫ್ರಿಜ್ಜ ಓಪನ್ ಮಾಡಿದಾಗ ಅಪ್ಪ ಬೀನ್ಸ್ ಇದ್ದು ಅಲ್ಲ ಹಾಕಲಿಲ್ಲ ಅಂತ ಈ ರೀತಿ ಅನಿಸ್ಬಿಡ್ತ್ರಿ ಫ್ರೆಂಡ್ಸ. ನೋಡಿರಿ, ಈಗ ಇಷ್ಟ ಎಲ್ಲ ವೆಜಿಟೇಬಲ್ಸ್ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಅದಕ್ಕೆ ಒಂದಿಷ್ಟು ಗ್ರೇವಿ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ರಸನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ತುಂಬಾ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿ ಮಾಡುವಂಥ ಒಂದು ಈಸಿ ರೆಸಿಪಿನೇ ಅನ್ಬೋದು. ಹಾಗೆ ಲಾಸ್ಟಲ್ಲಿ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ಕೂಡ ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದ ನಂತರ ಪಾಲಕ್ ಗ್ರೇವಿ ಹಾಕಿದ ನಂತರ ಒಂದು 2ರಿಂದ 3 ನಿಮಿಷ ಈ ರೀತಿ ಕುದೀತಾ ಇರಬೇಕು ರೀ ಫ್ರೆಂಡ್ಸ. ಅದ ನಂತರ ಅದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಮೊದಲೇ ತೊಳೆದು ಇಟ್ಕೊಂಡಿದ್ದೆ ರೀ. ಅದನ್ನು ಕೂಡ ಈಗ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ.
ನೋಡಿರಿ, ಮಿಕ್ಸಿ ಜಾರಿಗೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಸೇರಿಸಿ ಅದು ಗ್ರೇವಿದ್ದು ನೀರು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಹಾಗೆ ನಮ್ಮ ಮೊದಲು ಪಾಲಕ್ ಬೇಯಿಸಿರುವಂಥ ಆ ನೀರು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಯಾಕಂದರೆ ಎಕ್ಸ್ಟ್ರಾ ನೀರು ಬೇರೆ ನೀರು ಹಾಕೋದಕ್ಕಿಂತ ಇದರಲ್ಲಿ ನಾವು ಕುದಿಸಿರೋ ಕಾರಣ ಎಲ್ಲ ವಿಟಾಮಿನ್ಸ್ ನೀರೊಳಗೆ ಹೋಗಿಬಿಟ್ಟಿರ್ತದೆ. ಅದ್ರ ಸಲುವಾಗಿ ಅದೇ ನೀರನ್ನ ಆ್ಯಡ್ ಮಾಡ್ಕೊಂಡು ಈಗ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗು, ಇವತ್ತಿನ ರೆಸಿಪಿ ಯಾವ ರೀತಿ ಅನ್ನಿಸ್ತಂತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ಲಾಗಲ್ಲಿ ಇನ್ನೊಂದು ರೆಸಿಪಿ, ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್.